ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಹನ್ನೊಂದುವರೆ ಆಗಿದೆ ಇವಾಗ, ಹನ್ನೊಂದುವರೆ ಆಗಿದೆ. ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ಗಲೀಜಿತ್ತು, ಅದಕ್ಕೆ ಹಾಸ್ಪಿಟ್ಲಿಂದ ಒಂದು ಪ್ರೈವೇಟ್ ಐತೆ, ಅಲ್ಲಿ ಟೆನ್ ರುಪೀಸ ಟ್ವೆಂಟಿ ರುಪೀಸ ಕೊಟ್ಟರೆ ಬಿಸಿನೀರು ಕೊಡ್ತಾರೆ. ಅಲ್ಲೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಜಿಲ್ಲಾ ಹಾಸ್ಪಿಟ್ಲು, ಚಿತ್ರದುರ್ಗ ಜಿಲ್ಲಾ ಹಾಸ್ಪಿಟ್ಲ್ ಇದು. ತುಂಬಾನೇ ಪೇಷಂಟ್ ಇಲ್ಲಿ. ಇಲ್ಲಿ ಯಾರನ ನರಕ ಮಾಡಿದವರು ಬರ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು ನೋಡಿ. ಹ್ಞೂ, ಅಷ್ಟೊಂದು ಪೇಷಂಟ್. ಇದುವರೆಗೂ ಡಾಕ್ಟ್ರ್ ಇಲ್ಲ, ನೆನ್ನೆನೂ ಬಂದಿಲ್ಲ ವಿಸಿಟ್ಗೆ. ಬರೀ ಪಿ ಜಿ ಬರ್ತಾರೆ, ಪಿ ಜಿ ಮಾಡಿರೋ ಮಾಡೋರು ಟ್ರೈನಿ ಟ್ರೈನಿಗಳಿಗೆ ಇದೆ. ನಾನು ಸ್ನಾನಕ್ಕೆ ಬರೋದು, ಇವಾಗ ಬಂದಿರೋದು. ಇಲ್ಲಿ ಸ್ನಾನ ಮಾಡಿ ಹೋಗ್ತೀನಿ. ಬಿಸಿನೀರಿದ್ದಾವ ಅಣ್ಣ? ಬಿಸಿನೀರು ಇದ್ದಾವ
ಹ್ಞೂ
ಸ್ನಾನಕ್ಕೆ? ಏ ಎಷ್ಟಣ್ಣ?
ಐವತ್ತು ರೂಪಾಯಿ, ಐವತ್ತು ರೂಪಾಯಿ.
ಅಣ್ಣ ಐವತ್ತು ರೂಪಾಯಿ ಹೇಳ್ತಿದ್ಯಾ? ನಾನು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಲ್ಲ ಅಣ್ಣ, ಇವಾಗ ಯಾಕೆ ಐವತ್ತು ರೂಪಾಯಿ ಹೇಳ್ತಿದ್ದೆ?
ಯಾವಾಗ ಇಪ್ಪತ್ತು ರೂಪಾಯಿ ಯಾವಾಗ ಕೊಟ್ಟಿದ್ದು?
ಹಾಂ, ಮೊನ್ನೆ ಒಂದು ಮಂತ್ ಬ್ಯಾಕ್ ಬಂದಾಗ. ಹಾಂ, ನೋಡಿ ತಗೋಣ.
ನಿಮ್ಗೆ ಒಂದು ರೂಪಾಯಿ ಕಮ್ಮಿ ಅಂದ್ರೆ ನಾನು ತಗೊಳಲ್ಲ ಬಿಸಿನೀರು.
ಹಾಂ,
ಒಂದು ರೂಪಾಯಿ ಕಮ್ಮಿ ಅಂದ್ರೆ ಬಿಸಿನೀರ ತಗೊಂಬಲ್ಲ. ಕರೆಂಟ್ ಬಿಲ್ಲು ಹೀಟ್ರು ಕೊಡಪನೆ ನನಗೆ ಸುಮ್ಮನೆ ಬರಲ್ಲ.
ಕೊಡೋಣ. ಇದು
ಅದ್ರಾಗ ಯಾವುದು ನನಗೇನು ಒಂದು ಫ್ರೀ ಯಾವ್ದು ಇಲ್ಲ ಅದ್ರಾಗ. ಕೊಡಪನಕ್ಕೆ ದುಡ್ಡು, ಹೀಟ್ರಿಗೆ ದುಡ್ಡು, ಕರೆಂಟ್ ಬಿಲ್ಲಿಗೆ ದುಡ್ಡು, ಅದ್ರಾಗ ಇನ್ನೇನು ನಮಗೇನು ಬರಲ್ಲ.
ಮೂವತ್ತು ರೂಪಾಯಿ ಮಾಡು, ಮೂವತ್ತು ರೂಪಾಯಿ ಮಾಡೋಣ. ಮೂವತ್ತು
ಇಲ್ಲಕ್ಕ, ನಲವತ್ತೈದು ರೂಪಾಯಿ ಅಂದ್ರೆ ನೀರಿಲ್ಲ. ಯಾರು ಕೊಡ್ತಾರಕ್ಕ ನಿಮ್ಗೆ ಮೂವತ್ತು ರೂಪಾಯಿ ಬಿಸಿನೀರು ಕಾಯಿಸಿ? ಹತ್ತು ರೂಪಾಯಿ ಕೊಟ್ಟರೆ ಅಲ್ಲಿ ಒಂದು ಒಂದು ಹಾಫ್ ಲೀಟ್ರ್ ನೀರು ಕೊಡಲ್ಲ ಅವ್ರು ಕಾಯಿಸಿ.
ಅಲ್ಲಣ್ಣ, ಇಪ್ಪತ್ತು ರೂಪಾಯಿ ಕೊಡ್ತಿದ್ರಿ, ಇವಾಗ ಯಾಕೆ ಐವತ್ತು ರೂಪಾಯಿ ಮಾಡಿದ್ರು?
ತಣ್ಣೀರು, ರೂಮು, ಬಕೆಟು, ಬಿಸಿನೀರು ಕಾಯಿಸಿ. ಇಲ್ಲಿ ಇಲ್ಲಕ್ಕ, ಇಪ್ಪತ್ತು ರೂಪಾಯಿ ಯಾವ ಕಾಲಕ್ಕೂ ಕೊಟ್ಟೇ ಇಲ್ಲ ಇಲ್ಲಿ. ಸುಮ್ಮನೆ ಏನಕ್ಕೆ ಈ ವರ್ಷ ಬಿಟ್ಟು ಬಾ, ಇಂಥ ಮನುಷ್ಯರು ಇಂಥ ಪೇಷಂಟ್ ಕರ್ಕೊಂಬಂದ್ರ ಅಂತ ಹೇಳ್ತ ನಾನು.
ಕೊಟ್ಟಿದ್ದೀರಣ್ಣ, ನಾವು ಸುಳ್ಳು ಹೇಳ್ತೀವ? ಹೌದಾ? ಇವಾಗ ಕೊಡ್ತೀಯ ಇಲ್ಲ ಅಣ್ಣ?
ಸುಮ್ಮನೆ ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟಂತ ಹೇಳ್ತಿಯಲ್ಲಕ್ಕ. ಉಪವಾಸ ಆದ್ರೆ ಇತ್ತು ಯಾರಿಗೇನು ನೀರು ಕೊಡಕ್ಕೆ ಹೋಗಲ್ಲ ನಾನು.
ಬಿಸಿನೀರು ಕೊಡಕ್ಕೆ ಹೋಗಲ್ಲ.
ಎಲ್ಲರೂ ಅದೇ ಕೇಳ್ತಾರಂತ.
ಎಲ್ಲರ್ಗೆ ಯಾಕೆ ಹೇಳ ನಾವು ಹೋಗಿ?
ಅಲ್ಲ, ಯಾರಿಗೆ ಹೇಳ್ದೇನು, ಯಾಕೆ ಕೇಳಿ? ನನ್ನ ನಾನೇನು ಯಾರಿಗೇನು ಎದರಂಥದ್ದೇನು ಇಲ್ಲ ಇಲ್ಲೇನು.
ಮತ್ತೆ ಎಲ್ಲರಿಗೆ ಅದೇ.
ಇದೇನು ಗೌರ್ಮೆಂಟ್ಗೇನಲ್ಲ, ನನ್ನ ಇಷ್ಟ. ಫ್ರೀ ಆದ್ರೂ ಕೊಟ್ರು ಅಂತ, ದುಡ್ಡಿಗೆ ಆದ್ರೂ ಕೊಟ್ರು ಅಂತ ನನ್ನ ಪರ್ಸನಲ್ ಇಷ್ಟು.
ಹಾಂ,
ಅವ್ರಿಗೆ ಬೇಕಿತ್ತ ತಗಂತಿಲ್ಲಪ್ಪ ಅಂದ್ರೆ ಹೋಗ್ತಾರೆ. ವಾದ ಯಾಕೆ ಯಾರ ಹತ್ರ? ಬರೀ ಕರೆಂಟ್ ಬಿಲ್ಲ ಬರ್ತದೆ, ಒಂದು ಕೊಡ್ಕೊಂಡು ನೀರು ಕಾಸು ಪ್ರೀತಿ ನಮ್ಗೆ ಏನತ್ತಪ್ಪ.
ಇವಾಗ ನೋಡಿ ಕೊಡೋಣ.
ಆ ಪೇಷಂಟ್ರು ಬರ್ತಾರೆ ಬಿಡತ್ತಾಗ ಅಂತ ಹೋಲಂತ ನಾವು ಕಾಸು ಕೊಟ್ಟರೆ ನೀನು ಇಪ್ಪತ್ತು ಕೊಡು ಮೂವತ್ತು ಕೊಡು ಅಂದ್ರೆ ನಲವತ್ತೈದು ರೂಪಾಯಿ ಅಂದ್ರೆ ನೀರಿಲ್ಲ. ಎಂತ ಮಾತು, ನಲವತ್ತೈದು ರೂಪಾಯಿ ಅಂದ್ರೆ ನೀರು ಕೊಡಲ್ಲ, ಬೇಜಾರಾಗ್ತದೆ, ಸತ್ಯವಾಗ್ಲೂ ಕೊಡಲ್ಲ.
ಲಾಸ್ಟ್ ನಲ್ವತ್ತು ರೂಪಾಯಿ ಮಾಡ್ಬಾ. ಏ ಕೊಡಿ ಬಾರಣ್ಣ, ಹಂಗೆ ಯಾಕೆ ಮಾಡ್ತೀಯ?
ಬೇಕಾದ್ರೆ ನೀನು ಒಂದು ಜೊತೆ ಬಟ್ಟೆ ತೊಳ್ಕೊಂಡು ಹತ್ತು ರೂಪಾಯಿ ಕಮ್ಮಿ ಕೊಟ್ಟರೆ ಇಸ್ಕೊಂತ, ನೀರನ್ನ ಮಾತ್ರ ಇಸ್ಕೊಂತ.
ಕೊಡ್ಬಾ ಕೊಡ್ಬಾ. ಬಟ್ಟೆ ತೊಳೆಯೋಕೆ ನಾನು ಸೋಪೇ ತರಲ್ಲ.
ಗಡಿಗೆಗೂ ದುಡ್ಡು ಹಾಕ್ಬೇಕು, ನಾನು ಹೀಟ್ರಿಗೂ ದುಡ್ಡು ಹಾಕ್ಬೇಕು, ಕರೆಂಟ್ ಬಿಲ್ಲಿಗೆ ದುಡ್ಡು ಹಾಕ್ಬೇಕು. ಮೂರಕ್ಕೂ ತೆಗ್ದ್ರೆ ಅದ್ರಾಗ ಇನ್ನೇನು ಉಳಿತೈತೆ?
ಅಲ್ಲ, ನಾವೆಲ್ಲ ಅದನ್ನೆಲ್ಲ ಕೇಳಲ್ಲ. ಕರೆಂಟ್ ಬಿಲ್ ಕಟ್ತೀಯಾ, ಇದು ಹೀಟ್ರಿಗೆ ಕರೆಂಟ್ ಬಿಲ್ ಕಟ್ತೀಯಾ, ನೀನು ನೀರಿಗೆ ದುಡ್ಡು ಹಾಕ್ತೀಯಾ, ಯಾತಕ್ಕೆ ಹಾಕ್ತೀಯ ಅಂತ.
ಅಲ್ಲ ಹೇಳಿ, ನೀವೇ ಯೋಚನೆ ಮಾಡು. ಮತ್ತೆ ಏನು ನನಗೆ ಗೋರ್ಮೆಂಟ್ ಸಂಬಳ ಬರ್ತಾ ಬಿಡತ್ತ ಹೋದ್ರೆ ಹೋಗ್ಲ ಅನ್ನಕ. ನಾನು ಕೂಲಿ ಕೆಲ್ಸಕ್ಕ ಕುತ್ಕೊಂಡು ಮಾಡೋದು, ಬೆಳಗ್ಗೆ ತಿಂದು ಸಂಜೆ ಮನೆಗೆ ಹೋಗಿ ತಿಂತೀವಿ ನಾವು.
ಹೌದಣ್ಣ, ಎಲ್ಲ ದುಡಿಯೋಕೇನೆ ಬಾರಣ್ಣ.
ನಮಗೇನಿಲ್ಲ ಗೋರ್ಮೆಂಟ್ ಅಪಾಯಿಂಟ್ಮೆಂಟ್ ಹಾಕ್ಯಂದ ಇದ್ದಾರೆ, ಅವ್ರಿಗೇನೆ ಕೊಟ್ಟಿಲ್ಲ ನಾನು. ನಾನು ಒಬ್ರಿಗೊಂದೊಬ್ರು ಇನ್ನು ಯಾರು ಬಂದರೂ ಕೊಡಲ್ಲ. ಇಷ್ಟಿದ್ರೆ ತೊಳ್ಕೊಂತ ಕಷ್ಟ ಆದ್ರೆ ಅವ್ರ ಮನೆಗೆ ಹೋಗಿ ತೊಳ್ಕೊಂತಾರೆ. ಯಾಕೆ ವಾದ ಮಾಡ್ಕೋಬೇಕು ನಾನು? ನಮ್ಮ ತ ಬಂದರೆ ಕೊಡ್ತೀವಿ, ಬರ್ದಿದ್ಮೇಲೆ ನಾನು ಜಾಸ್ತಿ ಮತ್ತೆ ಯಾರಿಗೂ ಹೇಳಕ್ಕೆ ಹೋಗಲ್ಲ.
ಕೊಡು ಕೊಡೋಣ.
ನಾನು ಬದನೆ ಮಾಡ್ತೀನಿ ಆ ಥರ ಕೇಳ್ತಿ.
ಹ್ಞೂ
ಬಂದರೆ ತೊಳ್ಕೊಬೇಕು, ಬರ್ತು ಹೋಗ್ಬೇಕು. ಮನುಷ್ಯ ಐದು ಕೊಡ ಹತ್ತು ಕೊಡ ಅಂತ ನಮಗೇನು ಇದು ಬರ್ತವೆ ಅವೆಲ್ಲ ಅರ್ಥ ಮಾಡ್ಕೋಬೇಕಾಗ. ನಮ್ಗೆಲ್ಲ ನೀಟಾಗಿ ತೊಳ್ಕೊಂಬರಿ ಕೊಡಬೇಕು ಎಲ್ಲ. ನಮಗೆ ಯಾರು ಬರಲ್ಲ, ಎಲ್ಲ ನಾವು ಉಪಯೋಗ ಮಾಡೋದು.
ಅಲ್ಲಣ್ಣ, ನೀಟ್ ಇರ್ಬೇಕು ಮತ್ತೆ ದುಡ್ಡು ತಗೊಂಡ್ಮೇಲೆ ನೀಟ್ ಇರ್ಬೇಕು.
ಇವಾಗ ಮತ್ತೆ ಹೇಳ್ತೀಯ ಅದೇ
ಚೆಂಬು ಡೋರ್ ಲಾಕ್ ಆಗುತ್ತಾ?
ಆಯ್ತು.
ಅಂತೂ ಇಂತೂ ಬ್ರದರು ಐವತ್ತು ರೂಪಾಯಿ ಕಡಿಮೆ ಮಾಡಲಿಲ್ಲ ಏನಂದ್ರು ಅವರು. ಮತ್ತು ನಮ್ಗೆ ಅನಿವಾರ್ಯ ಅಲ್ಲ, ನಮಗೆ ಸ್ನಾನ ಇಲ್ದಲ್ಲೇ ಇರೋಕ್ಕಾಗಲ್ಲ, ಕೊಡಲೇಬೇಕು. ಕೊಟ್ಟಿದ್ದು ಸ್ನಾನ ಮಾಡ್ತೀನಿ. ಇಷ್ಟಕ್ಕೆ ಐವತ್ತು ರೂಪಾಯಿ.